ಮೂರು ಬಿಟ್ಟವರು ಊರಿಗೆ ದೊಡ್ಡವರು. BJP ಯಿಂದ ಆಪರೇಷನ್ ಸಿಂಧೂರಕ್ಕೆ ಕಳಂಕ. ಹರಿಯಾಣ ರಾಜ್ಯ ಮಹಿಳಾ ಆಯೋಗ ನೋಟಿಸ್ ಕಳುಹಿಸಿದೆ. ಧರ್ಮವನ್ನ ನೋಡಿ ಪ್ರಕರಣ ದಾಖಲು ಮಾಡಿಕೊಳ್ಳುವಂಥ ಪದ್ಧತಿ ನಡೀತಾ ಇದೆ ಅಂತ ಅನ್ಸೋದಿಲ್ವಾ? ನಮಸ್ಕಾರ, eedina.comಗೆ ಸ್ವಾಗತ. ನಾನು GM ಪವಿತ್ರ. ಜಮ್ಮು ಮತ್ತು ಕಾಶ್ಮೀರದ ಪೆಹಲ್ಗಾಮ್ನಲ್ಲಿ ಏಪ್ರಿಲ್ 22ಕ್ಕೆ ನಡೆದಂಥ ಭಯೋತ್ಪಾದಕ ದಾಳಿಗೆ ಪ್ರತಿಕ್ರಿಯೆಯಾಗಿ ನಡೆದಂಥ ಆಪರೇಷನ್ ಸಿಂಧೂರ ಭಾರತದ ಸೇನಾ ಕಾರ್ಯಾಚರಣೆಯ ಒಂದು ಪ್ರಮುಖ ಮೈಲಿಗಲ್ಲು. ಈ ಕಾರ್ಯಾಚರಣೆಯ ಸುತ್ತಲಿನ ಇತ್ತೀಚಿನ ಬೆಳವಣಿಗೆಗಳು ನ್ಯಾಯ, ಜವಾಬ್ದಾರಿ ಮತ್ತು ಆಯ್ದ ಕಾನೂನು ಜಾರಿಯ ಬಗ್ಗೆ ತೀವ್ರ ಚರ್ಚೆಗೆ ಕಾರಣ ಆಗಿದೆ. ವಿಶೇಷವಾಗಿ ಎರಡು ಘಟನೆಗಳು ಜನರ ಮನಸ್ಸಲ್ಲಿ ಮತ್ತು ಗಮನ ಸೆಳೆದಿದೆ. ಒಂದು, ಆಪರೇಷನ್ ಸಿಂಧೂರದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದಕ್ಕಾಗಿ ಅಶೋಕ್ ವಿವಿಯ ಪ್ರೊಫೆಸರ್ ಅವರ ಬಂಧನ. ಇನ್ನು ಮತ್ತೊಂದು, ಕಾರ್ಯಾಚರಣೆಯ ಬಗ್ಗೆ ಮಾಹಿತಿ ನೀಡಿದ ಕರ್ನಲ್ ಸೋಫಿಯಾ ಖುರೇಷಿ ಅವರನ್ನ ಅವಮಾನಿಸಿದ ಮಧ್ಯಪ್ರದೇಶದ ಸಚಿವ ವಿಜಯ್ ಶಾ ಅವರ ವಿರುದ್ಧ ಯಾವುದೇ ಕ್ರಮ ತೆಗೆದುಕೊಳ್ಳೋದೇ ಇರೋದು. ಸೊ ಇವತ್ತಿನ ಈ ವಿಡಿಯೋದಲ್ಲಿ ಎರಡೂ ಟಾಪಿಕ್ಗಳ ಬಗ್ಗೆ ಚರ್ಚೆ ಮಾಡ್ತಾ ಹೋಗೋಣ. ಮೊದಲನೇದು ಪ್ರೊಫೆಸರ್ ಅಲಿ ಖಾನ್ ಮಹಮದಾಬಾದ್ ಅವರ ಪ್ರಕರಣ. ಆಪರೇಷನ್ ಸಿಂಧೂರದ ಬಗ್ಗೆ ಸಾಮಾಜಿಕ ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ ಅಶೋಕ ವಿಶ್ವವಿದ್ಯಾಲಯದ ಸಹಾಯಕ ಪ್ರಾಧ್ಯಾಪಕ ಅಲಿ ಖಾನ್ ಮಹಮದಾಬಾದ್ ಅವರನ್ನ ಭಾನುವಾರ ಪೊಲೀಸರು ಬಂಧಿಸಿದ್ದಾರೆ. BJP ಯುವ ಮೋರ್ಚಾ ನಾಯಕರೊಬ್ಬರ ದೂರಿನ ಮೇರೆಗೆ ಈ ಕ್ರಮ ಕೈಗೊಳ್ಳಲಾಗಿದೆ ಅಂತ ಪೊಲೀಸರು ಹೇಳಿದ್ದಾರೆ. ಈ ಬಗ್ಗೆ ಮಾಧ್ಯಮಕ್ಕೆ ಮಾಹಿತಿ ನೀಡಿದಂತ ಸಹಾಯಕ ಪೊಲೀಸ್ ಆಯುಕ್ತ ACP Ajit Singh ಅವರು, ಅಲಿ ಖಾನ್ ಅವರನ್ನ ದೆಹಲಿಯಲ್ಲಿ ಬಂಧಿಸಲಾಗಿದೆ. ಆಪರೇಷನ್ ಸಿಂಧೂರಕ್ಕೆ ಸಂಬಂಧಿಸಿದಂತೆ ಅವರ ಕೆಲವು ಹೇಳಿಕೆಗಳಿಗೆ ಸಂಬಂಧಿಸಿದಂತೆ ಅವರನ್ನ ಬಂಧಿಸಲಾಗಿದೆ ಅಂತ ತಿಳಿಸಿದ್ದಾರೆ. ಅಶೋಕ ವಿಶ್ವವಿದ್ಯಾಲಯವೂ ಸಹ ಬಂಧನವನ್ನ ದೃಢೀಕರಿಸಿದೆ. ಹಾಗೆಯೇ ತನಿಖೆಗೆ ಸಹಕರಿಸೋದಾಗಿ ಹೇಳಿದೆ. ಸಹಾಯಕ ಪ್ರಾಧ್ಯಾಪಕರ ಪೋಸ್ಟ್ ವಿರುದ್ಧ ಹರಿಯಾಣ ರಾಜ್ಯ ಮಹಿಳಾ ಆಯೋಗ ನೋಟಿಸ್ ಕಳುಹಿಸಿದ ಕೆಲವೇ ದಿನಗಳ ನಂತರ ಬಂಧನವನ್ನ ಮಾಡಲಾಗಿದೆ. ಇನ್ನು ಪೋಸ್ಟ್ನಲ್ಲಿ ಏನಿತ್ತು ಅನ್ನೋದನ್ನ ನೋಡೋದಾದ್ರೆ, ಪೆಹಲ್ಗಾಮ್ ದಾಳಿಗೆ ವಿರುದ್ಧವಾಗಿ ಭಾರತ ಆಪರೇಷನ್ ಸಿಂಧೂರವನ್ನು ನಡೆಸಿ ಭಯೋತ್ಪಾದಕ ಶಿಬಿರಗಳ ಮೇಲೆ ಕ್ಷಿಪಣಿ ದಾಳಿ ನಡೆಸಿದೆ. ಸೊ ಈ ದಾಳಿಯ ಒಂದು ದಿನದ ನಂತರ ಮೇ 8ಕ್ಕೆ ಮಹಮದಾಬಾದ್ ಮಾಡಿದಂಥ ಸಾಮಾಜಿಕ ಮಾಧ್ಯಮ ಪೋಸ್ಟ್ಗಳ ಸುತ್ತ ವಿವಾದ ಉಂಟಾಗಿದೆ. ಮಿಲಿಟರಿ ಪತ್ರಿಕಾಗೋಷ್ಠಿಯಲ್ಲಿ ಭಾಗವಹಿಸಿದ ಮುಸ್ಲಿಂ ಮಹಿಳಾ ಅಧಿಕಾರಿ ಕರ್ನಲ್ ಸೋಫಿಯಾ ಖುರೇಷಿ ಅವರನ್ನ ಹಿಂದುತ್ವವಾದಿಗಳು ಹೊಗಳಿದ್ದನ್ನ ಖಾನ್ ಅವರು ತಮ್ಮ ಪೋಸ್ಟ್ನಲ್ಲಿ ವ್ಯಂಗ್ಯವಾಗಿ ಉಲ್ಲೇಖಿಸಿದ್ರು. ಹಾಗೆಯೇ ದೇಶದಲ್ಲಿ ಮುಸ್ಲಿಮರ ವಿರುದ್ಧ ನಡೀತಾ ಇರುವಂತಹ ಬುಲ್ಡೋಸರ್ ದಾಳಿಗಳ ಬಗ್ಗೆಯೂ ಉಲ್ಲೇಖಿಸಿದ್ರು. ಆದರೆ ಹರಿಯಾಣ ರಾಜ್ಯ ಮಹಿಳಾ ಆಯೋಗ ಅವರ ಹೇಳಿಕೆ ವಿರುದ್ಧ ಸ್ವಯಂ ಪ್ರೇರಿತವಾಗಿ ದೂರನ್ನು ದಾಖಲಿಸಿಕೊಂಡಿದೆ. ಸಶಸ್ತ್ರ ಪಡೆಗಳಲ್ಲಿ ಮಹಿಳೆಯರ ಘನತೆಯನ್ನು ಹಾಳು ಮಾಡಿದ್ದಾರೆ, ಕೋಮು ದ್ವೇಷವನ್ನು ಹುಟ್ಟಿಸ್ತಿದ್ದಾರೆ ಅಂತ ಆರೋಪಿಸಿದೆ. ಹಾಗೆಯೇ ಬಂಧನಕ್ಕೂ ಕೆಲವು ದಿನಗಳ ಹಿಂದೆ ಸಮನ್ಸ್ ಜಾರಿ ಮಾಡಿತ್ತು. ಇದಕ್ಕೆ ಪ್ರತಿಕ್ರಿಯೆಯಾಗಿ ಅಲಿ ಖಾನ್ ತಮ್ಮ ಹೇಳಿಕೆಗಳನ್ನ ತಪ್ಪಾಗಿ ಅರ್ಥೈಸಿಕೊಳ್ಳಲಾಗಿದೆ ಅಂತ ಹೇಳಿದ್ರು. ಸೊ ಸಮನ್ಸ್ ಅನ್ನ ಹೊಸ ರೀತಿಯ ಸೆನ್ಸಾರ್ಶಿಪ್ ಮತ್ತು ಕಿರುಕುಳದ ಭಾಗ ಅಂತ ಇವರು ವಿವರಿಸಿದ್ರು. ಸದ್ಯ ಅಶೋಕ ವಿಶ್ವವಿದ್ಯಾಲಯದ ಪ್ರಾಧ್ಯಾಪಕರ ಬಂಧನ ಮಾಡಲಾಗಿದ್ದು ಇವರ ಪೋಸ್ಟ್ ಹರಿದಾಡ್ತಾ ಇದೆ. ಸೊ ಈ ಪೋಸ್ಟ್ಗಾಗಿ ನಿಮ್ಮ ಬಂಧನ ಮಾಡಲಾಯ್ತಾ, ಮಹಿಳಾ ಆಯೋಗ ನಿಮಗೆ ಸಮನ್ಸ್ ನೀಡುವಂತ ವಿಚಾರ ಇದರಲ್ಲಿ ಏನಿದೆ ಅಂತ ನೆಟ್ಟಿಗರ್ ಪ್ರಶ್ನೆ ಮಾಡ್ತಿದ್ರು. ಸೊ ಈ ನಡುವೆ ತಮ್ಮ ಬಂಧನವನ್ನ ಪ್ರಶ್ನಿಸಿ ಅಲಿ ಖಾನ್ ಅವರು ಸುಪ್ರೀಂ ಕೋರ್ಟ್ ಮೆಟ್ಟಿಲೇರಿದ್ದಾರೆ. ಪ್ರಾಧ್ಯಾಪಕರ ಅರ್ಜಿಯನ್ನ ಸುಪ್ರೀಂ ಕೋರ್ಟ್ ಪುರಸ್ಕರಿಸಿದೆ. ಹಿರಿಯ ವಕೀಲ ಕಪಿಲ್ ಸಿಬಲ್ ಅವರು ಮುಖ್ಯ ನ್ಯಾಯಮೂರ್ತಿ BR Gavai ಮತ್ತು ನ್ಯಾಯಮೂರ್ತಿ ಆಗಸ್ಟಿನ್ ಜಾರ್ಜ್ ಮಸಿಹಿ ಅವರ ಪೀಠದ ಮುಂದೆ ಈ ಅರ್ಜಿಯ ತುರ್ತು ವಿಚಾರಣೆಗೆ ಮನವಿ ಮಾಡಿದರು.
ದೇಶಭಕ್ತಿಯ ಹೇಳಿಕೆ ನೀಡಿದ ಕಾರಣಕ್ಕಾಗಿ ಅವರನ್ನ, ಅಂದ್ರೆ ಅಲಿ ಖಾನ್ ಅವರನ್ನ ಬಂಧಿಸಲಾಗಿದೆ. ದಯವಿಟ್ಟು ಅರ್ಜಿ ವಿಚಾರಣೆಯನ್ನ ಮಂಗಳವಾರ ಅಥವಾ ಬುಧವಾರ ನಡೆಸಿ ಅಂತ ಕಪಿಲ್ ಸಿಬಲ್ ಕೋರಿದ್ರು. ಸೊ ಈ ವಿನಂತಿಯನ್ನ ಒಪ್ಕೊಂಡಂತ ಸಿಜೆಐ ಗವಾಯಿ ಅವರು ಅರ್ಜಿಯ ಶೀಘ್ರ ವಿಚಾರಣೆಗೆ ಪಟ್ಟಿ ಮಾಡುವಂತೆ ನಿರ್ದೇಶಿಸಿದ್ದಾರೆ. ಸೊ ಈಗ ಇನ್ನೊಂದು ಪ್ರಕರಣವನ್ನ ನೋಡೋಣ. ಮಧ್ಯಪ್ರದೇಶದ ಸಚಿವ ಹಾಗೂ BJP ಮುಖಂಡ ವಿಜಯ್ ಶಾ ಭಾಷಣ ಮಾಡೋ ಸಂದರ್ಭದಲ್ಲಿ ಕರ್ನಲ್ ಸೋಫಿಯಾ ಖುರೇಶಿಯನ್ನ ಉಗ್ರರ ಸಹೋದರಿ ಅಂತ ಕರೆದಿದ್ರು. BJP ಮುಖಂಡನ ಹೇಳಿಕೆ ಕರ್ನಲ್ ಖುರೇಶಿ ಅವರಿಗಷ್ಟೇ ಅವಮಾನಿಸಿದಂತೆ ಅಲ್ಲ, ಇಡೀ ದೇಶಕ್ಕೆ ಅವಮಾನ ಮಾಡಿದಂತಾಗಿತ್ತು. ಇಂತಹ ಕೀಳು ಮನಸ್ಸು ಯಾರಿಗೂ ಇರಬಾರ್ದು. ಸಚಿವರ ಹೇಳಿಕೆ ಭಾರಿ ವಿರೋಧಕ್ಕೂ ಕಾರಣ ಆಗಿತ್ತು. ಮಧ್ಯಪ್ರದೇಶದ ಹೈಕೋರ್ಟ್ ಕೂಡ ಪ್ರಕರಣವನ್ನು ದಾಖಲಿಸಿಕೊಂಡು ತನಿಖೆ ಮಾಡುವಂತೆ ಸೂಚಿಸಿತ್ತು. ಮಧ್ಯಪ್ರದೇಶದ ಹೈಕೋರ್ಟ್ ಆದೇಶದ ಬಳಿಕ ಆದರೂ ಸಚಿವ ಕುನ್ವರ್ ವಿಜಯ್ ಶಾ ಪ್ರಕರಣವನ್ನ BJP ಗಂಭೀರವಾಗಿ ತೆಗೆದುಕೊಳ್ಳುತ್ತೆ ಅನ್ನೋ ದೇಶದ ನಿರೀಕ್ಷೆ ಹುಸಿಯಾಗತ್ತೆ. ಇದೀಗ ಶಾ ವಿರುದ್ಧ ಎಸ್ಐಟಿ ತನಿಖೆಗೆ ಸುಪ್ರೀಂ ಕೋರ್ಟ್ ಆದೇಶಿಸಿದೆ. ಸಚಿವರ ಹೇಳಿಕೆಗೆ ಸುಪ್ರೀಂ ಕೋರ್ಟ್ ಆಕ್ಷೇಪವನ್ನು ವ್ಯಕ್ತಪಡಿಸಿದೆ. ಆದರೆ ಸದ್ಯಕ್ಕೆ ಬಂಧನಕ್ಕೆ ತಾತ್ಕಾಲಿಕ ತಡೆಯನ್ನು ನೀಡಿದೆ. ದೇಶ ಯುದ್ಧದಂತಹ ಸಂಕೀರ್ಣ ಸ್ಥಿತಿಯಲ್ಲಿ ಸಿಲುಕಿಕೊಂಡಿರುವಾಗ ಆಪರೇಷನ್ ಸಿಂಧೂರದಲ್ಲಿ ಭಾಗವಹಿಸಿದ ಕರ್ನಲ್ ಸೋಫಿಯಾ ಖುರೇಶಿ ಅವರನ್ನ ಭಯೋತ್ಪಾದಕರ ಸಹೋದರಿ ಅಂತ ಕರೆದ ವಿಜಯ್ ಶಾರನ್ನ BJP ವರಿಷ್ಠರು ತಕ್ಷಣ ಸಚಿವ ಸ್ಥಾನದಿಂದ ಮಾತ್ರ ಅಲ್ಲ, ಪಕ್ಷದಿಂದಾನೇ ವಜಾಗೊಳಿಸಬೇಕಾಗಿತ್ತು. ಅಷ್ಟೇ ಅಲ್ಲ, ಆತನ ಮೇಲೆ ದೇಶದ್ರೋಹದ ಪ್ರಕರಣ ದಾಖಲಿಸಿ ಜೈಲಿಗೆ ತಳ್ಳಬೇಕಾಗಿತ್ತು. ಆದರೆ BJP ಆತನನ್ನ ರಕ್ಷಿಸೋ ಮೂಲಕ ದೇಶದ ಹಿತಾಸಕ್ತಿಗಿಂತ ರಾಜಕೀಯ ಹಿತಾಸಕ್ತಿಯೇ ಮುಖ್ಯ ಅನ್ನೋದನ್ನ ಸಾಬೀತುಪಡಿಸಿತು. ಆದರೆ ಅಂತಹದ್ದೊಂದು ದೇಶ ವಿರೋಧಿ ಹೇಳಿಕೆ ನೀಡಿ 3-4 ದಿನ ಕಳೆದ್ರೂ ಪೊಲೀಸರು ಅವರ ಮೇಲೆ ಯಾವುದೇ ಕ್ರಮ ತೆಗೆದುಕೊಳ್ಳಲಿಲ್ಲ. ಯಾವಾಗ ವಿರೋಧ ಪಕ್ಷಗಳು ಅವರ ವಿರುದ್ಧ ಟೀಕೆಗಳ ಸುರಿಮಳೆಯನ್ನ ಗೈಯೋಕೆ ಶುರು ಮಾಡ್ತಾವೋ ಆಗ ನಾನು 10 ಬಾರಿ ಬೇಕಿದ್ರೂ ಕ್ಷಮೆ ಯಾಚಿಸ್ತೇನೆ ಅನ್ನೋ ಹೇಳಿಕೆಯನ್ನ ನೀಡಿ ಕಾನೂನು ಕ್ರಮದಿಂದ ಪಾರಾಗೋ ಪ್ರಯತ್ನ ಮಾಡಿದ್ರು. ಧರ್ಮದ ಹೆಸರಲ್ಲಿ ದೇಶವನ್ನ ವಿಭಜಿಸೋ ಕೆಲಸವನ್ನ ಮಾಡಿದ್ದಾರೆ. ಹಿಂದೂಗಳು ಮತ್ತು ಮುಸ್ಲಿಮರು ಒಂದಾಗಿ ಪಾಕಿಸ್ತಾನಕ್ಕೆ ಪ್ರತಿಕ್ರಿಯೆಯನ್ನ ನೀಡಬೇಕಾಗಿರುವಂತಹ ಹೊತ್ತಲ್ಲಿ ಭಾರತದ ಮುಸ್ಲಿಮರನ್ನೆಲ್ಲ ಭಯೋತ್ಪಾದಕರ ಜೊತೆಗೆ ನಿಲ್ಲಿಸಿ ಆಪರೇಷನ್ ಸಿಂಧೂರಕ್ಕೆ ಕಳಂಕ ತಂದಿದ್ದಾರೆ. ಆದರೂ ಅವರ ವಿರುದ್ಧ ಯಾವುದೇ ತನಿಖೆ ಇಲ್ಲ. ಯಾವೊಬ್ಬ BJP ನಾಯಕನು ಇದನ್ನ ಖಂಡ ತುಂಡವಾಗಿ ಖಂಡಿಸಿಲ್ಲ. BJP ವರಿಷ್ಠರು ಸಹ ವಿಜಯ್ ಶಾ ಅವರ ಹೇಳಿಕೆ ಜೊತೆಗೆ ಸಹಮತವನ್ನ ಹೊಂದಿದಾರಾ ಅಂತ ದೇಶದ ಜನತೆ ಅನುಮಾನ ಪಡುವಂತ ಸ್ಥಿತಿ ಈಗ ನಿರ್ಮಾಣ ಆಗಿದೆ. ಹೈಕೋರ್ಟ್, ಸುಪ್ರೀಂ ಕೋರ್ಟ್ ಜೊತೆಗೆ ಇಡೀ ದೇಶವೇ ಛೀಮಾರಿ ಹಾಕ್ತಾ ಇದ್ರು ಇನ್ನೂ ತನ್ನ ಸ್ಥಾನಕ್ಕೆ ಅಂಟಿ ಕೂತಿರುವಂತಹ BJP ಈ ನಾಯಕ, ಹಾಗೇನೆ ಇವರನ್ನು ಇನ್ನೂ ರಕ್ಷಿಸೋಕೆ ನೋಡ್ತಾ ಇರುವಂತಹ BJP ಯ ಕೇಂದ್ರ ವರಿಷ್ಠರು ಆಪರೇಷನ್ ಸಿಂಧೂರದ ಜೊತೆಗೆ ನಿಂತಂತ ದೇಶದ ಜನತೆಯನ್ನು ಅವಮಾನಿಸಿದ್ದಾರೆ. ಇಷ್ಟೆಲ್ಲ ಆದ್ರೂ ಆ ವ್ಯಕ್ತಿ ಇನ್ನೂ ತನ್ನ ಸ್ಥಾನದಲ್ಲಿ ಕೂತಿರೋದನ್ನ ನೋಡಿದ್ರೆ BJP ತನ್ನ ದ್ವಂದ್ವ ನಿಲುವಿನಲ್ಲಿ ಸಿಲುಕಿದೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಇನ್ನು ಅಲಿ ಖಾನ್ ಸೋಫಿಯಾ ಅವರನ್ನ ಹೊಗಳಿದ ಹಿಂದುತ್ವವಾದಿಗಳನ್ನ ವ್ಯಂಗ್ಯ ಮಾಡಿದ್ರು. ಅದೇ ಕಾರಣಕ್ಕೆ ಇವರನ್ನ ಬಂಧಿಸಲಾಯಿತು. ಆದ್ರೆ BJP ಶಾಸಕ ವಿಜಯ್ ಶಾ ಸೋಫಿಯಾ ಅವರನ್ನ ಭಯೋತ್ಪಾದಕರ ತಂಗಿ ಅಂತ ಕರೆದಿರೋದಕ್ಕೆ ಯಾವುದೇ ಪ್ರಕರಣ ದಾಖಲಾಗೋದಿಲ್ಲ ಅಂತಂದ್ರೆ ಇಲ್ಲಿ ಧರ್ಮವನ್ನ ನೋಡಿ ಪ್ರಕರಣ ದಾಖಲು ಮಾಡ್ಕೊಳ್ಳುವಂಥ ಪದ್ಧತಿ ನಡೀತಾ ಇದೆ ಅಂತಾನೆ ಅರ್ಥ ಅಲ್ವಾ?
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
eedina.com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.